ಜಸ್ಟಲ್ಲಿ ಆಕ್ಸಿಡೆಂಟ್ ಆಯ್ತು ಇವಾಗ. ನಾಯಿ ಅಲ್ಲ ಇವು, ಕುರಿಗಳು. ಹುಡುಗರು ಟ್ರಾಕ್ಟರ್ ಗುದ್ದಿರೋದು. ನಮ್ಮ ಪುಣ್ಯಕ್ಕೆ ಟೈರ್ಗೆ ಏನಾಗಿಲ್ಲ. ಇವ್ರು ನೋಡಿ ಟೂ ಬಿಡ್ತಾರೆ, ಟೂ ತೊಳಿತಾವ್ರೆ. ಬಜ್ಜಿ ರೆಡಿ ಆಯಿತು, ಹಾಕಿದೀವಿ. ಹಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವಾಗ ಗಾಡಿ ಖಾಲಿ ಆಯಿತು, ಪಾಪ ಹೆಂಗೋ ಕ್ಲೀನಾಗಿ ಸೇಫ್ಟಿಯಾಗಿ ಕ್ಲೀನಾಗಿ ಅನ್ಲೋಡ್ ಮಾಡಿದ್ರು. ಈಗ ಇಲ್ಲಿಂದ ಶ್ರೀನಗರ ಹೋಗಿ ಶ್ರೀನಗರಿಂದ ಶೋಪಿಯಾನ್ಗೆ ಹೋಗ್ತೀನಿ. ಬನ್ನಿ ಮುಂದೆ ಸಿಗೋಣ. ಇವಾಗ ಜಮ್ಮು ಸಿಟಿ ರೋಡ್ ಹೋಗ್ತಾ ಇದೀನಿ. ನೋ ಎಂಟ್ರಿ ಐತೆ ಹೆಂಗೋ ಗೊತ್ತಿಲ್ಲ. ಬೆಳ ಬೆಳಿಗ್ಗೆ ಹೊತ್ತು ಫಸ್ಟ್ ಟೈಮ್ ಬರ್ತಾ ಇರೋದು. ಮ್ಯಾಪ್ ಹಾಕಿದ್ದೀನಿ, ಎಲ್ಲ ಹೈವೇಲಿ ತೋರಿಸ್ತಾ ಇದೆ. ಹೈವೇ ಅಂದರೆ ಇದೇ ಥರ ಹೈವೇನೆ, ಫುಲ್ ಹೈವೇ ಅಲ್ಲ ಇದು. ಮುಂದೆ ಯಾವುದೋ ಒಂದು ಗಾಡಿ ಹೋಗ್ತಾ ಇದೆ, ಅದು ಹಿಂದೆ ಹೋಗ್ತಾ ಇದ್ದೀನಿ. ಯಾರನ್ನ ಕೇಳಿದ್ರೆ ಹೇಳ್ತಾರೆ, ಯಾಕಂದರೆ ಪೊಲೀಸರು ಹಿಡ್ಕೊಂಬಿಟ್ರೆ ಭಯ, ಯಾಕೆ ಬೇಕು. ಜಸ್ಟಲ್ಲಿ ಆಕ್ಸಿಡೆಂಟ್ ಆಯ್ತು ಇವಾಗ. ನಮ್ಮ ದೇವರಾಣೆ ಏನೋ ಗೊತ್ತಿಲ್ಲ, ಹಿಂದೆಗಡೆ ಗಾಡಿ ಎಲ್ಲ ಹೊರಟೋಯ್ತು. ಯಾರು ನೋ ಎಂಟ್ರಿ ಏನೋ ಗೊತ್ತಾಗ್ತಿಲ್ಲ ಗುರು, ಸಿಕ್ಕಾಪಟ್ಟೆ ಭಯ ಆಗ್ತೈತೆ. ಪೊಲೀಸನ್ನು ಹಿಡ್ಕೊಂಡಾಗ ಮಿನಿಮಮ್ ಎರಡು ಸಾವಿರ ರೂಪಾಯಿ ನೋ ಎಂಟ್ರಿ. ಫೈನಲಿ ಇವಾಗ ಹೈವೇಗೆ ಬಂದೆ. ಇನ್ನು ಉಧಂಪುರ್ ಬಿಡೋ ತನಕ ಫುಲ್ ಹೈವೇನೆ. ಹೋಗಿ ಎಲ್ಲ ನಾನು ನಾಷ್ಟ ಗೀಷ್ಟ ಮಾಡ್ಕೊಂಡು ಹೊರಡಬೇಕು. ಇನ್ನು ಮುನ್ನೂರ ಇನ್ನೂರ ಹದಿಮೂರು ಕಿಲೋಮೀಟರ್ ಐತೆ ಪಾಯಿಂಟು. ಯಾಕಂದರೆ ಈ ಟೈಮ್ಗಳಲ್ಲಿ ಪೊಲೀಸರು ಹಿಡಿತಾರೆ, ಅದೇ ಹಿಂಸೆ, ಸೀಟ್ ಬೆಲ್ಟ್ ಇಲ್ಲ ಅಂತ. ಆ ಕಡೆಯಿಂದ ಬರ್ಬೇಕಾದ್ರೆ ಅದೇ ಒಂದು ಮೂರು ನಾಲ್ಕು ಜನ ನಿಂತಿದ್ರು, ಒಂದು ಮೂರ್ನಾಲ್ಕು ಗಾಡಿ ಹಿಡಿದಿದ್ರು. ಈಗ ಟೈಮ್ ಬಂದು ಹನ್ನೊಂದುವರೆ ಗುರು. ನಂದು ಗಾಡಿ ಲೋಡ್ ಆಗ್ತಾ ಇದೆ ಗುರು. ಇವಾಗ ಮೇನ್ ಇವಾಗ ಬಂದು ನಾವು ಮೊನ್ನೆ ಆ ರೋಡಲ್ಲಿ ಬಂದಿದ್ದು ಸಿಟಿ ಒಳಗಡೆ, ಈಗ ಈ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇದು ಇನ್ನು ಫುಲ್ ಹೈವೇನೆ
ನೋಡಿ, ಯಾವುದೋ ಬುಲೆರೋ ದಬಾಕೊಂಬಿಟ್ಟೈತೆ. ಟರ್ನಿಂಗಲ್ಲಿ ಫುಲ್ ಡೌನಾಗಿ ಒಂದು ದಬಾಕ್ಬಿಟ್ಟವ್ ನೋಡಿ.
ಇವಾಗ ಉಧಂಪುರ್ ಬಿಟ್ಟು ಹೋಗ್ತಾ ಇದ್ದೀವಿ. ಮುಂದೆ ಎಲ್ಲ ನಾವು ಹೋಗಿ ಊಟ ಮಾಡಬೇಕು, ಹೊಟ್ಟೆ ಹಸಿತೆ ಸಿಕ್ಕಾಪಟ್ಟೆ. ಹನ್ನೆರಡು ಕಾಲು. ನಮ್ದು ಇನ್ನೊಂದು ಗಾಡಿ ಹತ್ತು ದಿವಸ ಆಯಿತು, ಅಲ್ಲೇ ಆಲ್ಟ್ ಆಗೈತೆ. ಲೋಡಿಂಗೇ ಇಲ್ಲ ಅಂತೆ. ಲೋಡಿಂಗ್ ಐತೆ ಅಂದರೆ ಬಾಡಿಗೆ ಫುಲ್ಲು ಕಮ್ಮಿ ಆಗ್ಬಿಟ್ಟಿದೆ. ಅವ್ರ ಓನರು ಒಳ್ಳೆ ಬಾಡಿಗೆ ತಕ ಬರಲೇಬೇಡ ಅಂತ ಹೇಳಿದ್ದಾರೆ. ಈಗ ಅವ್ರಿಗೆ ಅಡುಗೆ ಮಾಡಕ್ಕೆ ಹೇಳಿದ್ದೀನಿ, ನೋಡೋಣ ಏನು ಮಾಡ್ತಾರೆ ಗೊತ್ತಿಲ್ಲ. ಅವ್ರು ಏನೋ ಬಿರಿಯಾನಿ ಮಾಡಿದ್ರಂತ ನಿನ್ನೆ, ಇವತ್ತು ಏನೋ ಸಾಂಬಾರು ಮಾಡ್ತೀನಿ ಅಂದರು. ಮತ್ತು ನನಗೆ ಮೊನ್ನೆ ಅವಲಕ್ಕಿ ಚೆನ್ನಾಗಿ ಮಾಡಿರಲಿಲ್ಲ, ಅದಕ್ಕೋಸ್ಕರ ಅವಲಕ್ಕಿ ಮಾಡೋಣ ಅಂತ ಹೇಳಿದ್ದೀನಿ.
ಟನಲ್ ಬಿಟ್ಮೇಲೆ ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅವ್ರನ್ನ ಮಾತಾಡ್ಸ್ಕೊಂಡು ಹಂಗೆ ಅಡಿಯಕ್ಕೆ ಅವ್ರನ್ನ ಅಡಿಗೆ ಇಳಿಸಿ ನಮ್ಮ ವೀಡಿಯೋ ಎಲ್ಲ ನೋಡ್ತಾರಂತೆ. ಅವ್ರು ನೋಡ್ರೆ ಪೊಲೀಸವರು, ಸಬ್ಸ್ಕ್ರೈಬರ್ ಅಲ್ಲ, ಡ್ರಾಪ್ ಕೇಳಿದ್ರು, ಡ್ರಾಪ್ ಹಾಕಿದೆ ಅಷ್ಟೇ. ನೋಡಿ, ಈಗ ಘಾಟ್ ಎಂಡಿ ಎಂಟ್ರಿ ಆಗಿದ್ದೀನಿ.
ನೋಡಿ ಯಾವ ಥರ ಇದೆ ವೆದರು. ವೆದರ್ ಅಂದರೆ ಈಗ ಬಿಸಿಲು ವೆದರು. ಇನ್ನೊಂದು ಒಂದು ತಿಂಗಳು ಒಂದು ಒಂದು ತಿಂಗಳು ಫುಲ್ಲು ಹಿಮ. ಹಿಮ ಏನು ಬಿದ್ದಿರಲ್ಲ ಹೇಳಿದ್ದು.
ಹೋದ ಟ್ರಿಪ್ಪು ಅದೇ ನೀರೇ ಇರಲಿಲ್ಲ. ಈ ಟ್ರಿಪ್ ಎಲ್ಲ ಹಿಮ ಚೆನ್ನಾಗಿ ಕರಗ್ತೈತೆ. ಅಂದರೆ ಇನ್ನೊಂದು ತಿಂಗಳು ಎರಡು ತಿಂಗಳು ಫುಲ್ಲು ತುಂಬ ಹರಿತಾ ಇರ್ತೈತೆ ನೀರು ನೋಡಿ. ಒಟ್ಟಲ್ಲಿ ಏನೇ ಆದರೂ ಸಿಕ್ಕಾಪಟ್ಟೆ ಬಿಸಿಲು ಊರು ಮಾತ್ರ. ಯಾವಾಗ ಕೋಲ್ಡ್ ವೆದರ್ ಆಗುತ್ತೋ ಈ ಕಡೆ ಗೊತ್ತಿಲ್ಲ. ಒಟ್ಟಲ್ಲಿ ನಾವು ಊರ ಕಡೆಗೆ ಹೋದ್ಮೇಲೆ ಆಗೋದು ಅನ್ಕೊಂತೀನಿ. ಈ ರೋಡ್ ಮಾತ್ರ ರೆಡಿ ಮಾಡ್ತೇನೆ ಅವರೇ. ನಾವು ಹೋದ ವರ್ಷ ಎರಡು ವರ್ಷದಿಂದನೂ ರೆಡಿ ಆಗೋದ್ರೆ ಸಾಕು. ಯಾಕಂದರೆ ಒಂದು ಗಾಡಿ ಹೋದ್ರೆ ಒಂದು ಗಾಡಿ ಪಾಸ್ ಆಗಲ್ಲ ಈ ರೋಡಲ್ಲಿ. ಇವರು ಯಾಕೋ ಫುಲ್ ಜಾಮ್ ಆಗೈತೆ. ಯಾಕಂದರೆ ಏನೋ ಆರ್ಮಿಯವರೆಲ್ಲ ಗಾಡಿಗಳನ್ನ ಸ್ಟಾಪ್ ಮಾಡ್ತಾವ್ರೆ ನೋಡಿ. ಫುಲ್ಲು ಜಾಮ ಆಗೈತೆ ಅಲ್ಲಿಂದ ಅಲ್ಲಿಂದ ತಕನು. ವಾಟರ್ ಹೆಂಗೋ ನಮ್ಮ ಇವ್ರು ಸಿಕ್ಕಿದ್ರು, ಯಾರೋ ಸೇತಿ ಎಕ್ಸ್ಪ್ರೆಸ್ ಅವರು. ಇದೇ ಇದೇ ಕಾನ್ವೆಲಿ ಇದೇ ರೋಡಲ್ಲಿ ಸಿಕ್ಕಿದ್ದು ನೋಡಿ. ಫುಲ್ಲು ಜಾಮ್ ಆಗೈತೆ. ಮ್ಯಾಕೆಗಳು ಹೋಯ್ತಾರ ಅದಕ್ಕೆ ನೋಡಿ. ಯಾರೋ ಕೊಂಬಿಲ್ಲ ಕೊಂಬಿಲ್ಲ ಅಂದಿದ್ರ ನೋಡಿ ಹೆಂಗವೆ ಕೊಂಬುಳು. ಫ್ರೆಂಡ್, ನಾಯಿ ಬಾಲ ನಾಯಿ ಅಲ್ಲ ಇವು ಕುರಿಗಳು. ಫುಲ್ಲು ಜಾಮ ಮಾಡಿದೆ ಈ ಕಡೆ. ಇನ್ನಲ್ಲಿ ಇವಾಗ ಹೈವೇಗೆ ಬಂದೆ. ದೇವರಣೆ ಫುಲ್ಲು ಜಾಮ ಹೋಗಿದ್ದು ಹಿಂದಗಡೆ ಅಂದು. ಅಪ್ಪ ಸಾಕ್ ಸಾಕಾಗಿದ್ದು ಬರೋ ರೋಡಲ್ಲಿ ಬರೋ ಅಷ್ಟೊತ್ತಿಗೆ. ನೈಟ್ ಹೊತ್ತು ಅಂದ್ರೆ ಪಾಸ್ ಆಗ್ಬೋದು ಆರಾಮಾಗಿ. ಈ ಡೇ ಹೊತ್ತು ಗಾಡಿ ಓಡಿಸ್ಬೇಕಂದ್ರೆ ಸಿಕ್ಕಾಪಟ್ಟೆ ಹಿಂಸೆ. ಇಲ್ಲಿ ಇನ್ನ ಹಿಂದೆ ಒಂದು ಆರ್ಮಿದು ಚೆಕ್ ಪೋಸ್ಟ್ ಬರುತ್ತೆ, ಎರಡು ಕಿಲೋಮೀಟರ್ ಆರ್ಮಿ ಒಳಗಡೆ ಹೋಗ್ಬೇಕು. ಕರ್ನಾಟಕ ಗಾಡಿಗಳು ಕಂಡ್ರೆ ಸಾಕು ಇವ್ರಿಗೆ ಅಭಿಮಾನಿ, ಎಲ್ಲಿ ಅಭಿಮಾನ. ಯಾಕಂದ್ರೆ ಇವರು ಆಪಲ್ ತಗೊಂಡೋಗು ಅಂತ ಹೇಳ್ತಾರೆ ಓ ಊರಿಗೆ ಹೋಗ್ಬೇಕಾದ್ರೆ. ಈಗ ಅರ್ಧ ಗಂಟೆ ಅಲ್ಲೇ ನಿಲ್ಸ್ಕೊಂಡಿದ್ರು. ನಮ್ಮ ಜಮ್ಮು ನಂಬರು ಮತ್ತೆ ಮಾಮೂಲಿ ಪರ್ಸನಲ್ ನಂಬರ್ ಇಸ್ಕೊಂಡ್ರು. ಖಾಲಿ ಮಾಡ್ತಾರಂತೆ, ಫೋನ್ ಮಾಡ್ತಾರಂತೆ. ಒಂದ್ ಒಂದೇ ಒಂದು ಬಾಕ್ಸ್ ತಗೊಂಡೋಗ್ಬೇಕಂತ ಹದಿನೈದು ಕೆ ಜಿದು ತಗೊಂಡೋಗೋಣ, ಒಂದೇ ಒಂದು ತಾನೇ ಏನಾಗಲ್ಲ. ಇವಾಗ ಮಾರ್ಕೆಟ್ಗೆ ಬಂದೆ, ನಮ್ಮ ಟ್ರಾನ್ಸ್ಪೋರ್ಟ್ ಹತ್ರ ಮಾತಾಡಬೇಕು.
ಶೋಪಿನಿಂದ ಒಂದು ಟರ್ನಿಂಗಲ್ಲಿ ಬರಬೇಕಾದ್ರೆ ಟ್ಯಾಕ್ಟ್ರನ್ನು ಬಂದು ಗುದ್ಬಿಟ್ಟ. ಯಾಕಂದರೆ ಟರ್ನಿಂಗಲ್ಲಿ ಆಪಲ್ ಕೇಳ್ತಾಯಿದ್ರು. ಅವರು ನಿಲ್ಸಿ ನಿಲ್ಲಿಸು ಅಂತ ಹೇಳಿದ, ಇವರು ನಿಲ್ಲಿಸು ಅಂತ ಹೇಳಿದ. ಹಾರ್ನ್ ಹೊಡ್ಕೊಂಬಂದೆ, ಸಡನ್ನಾಗಿ ಬಂದಲ್ಲ, ಅವನು ಕಂಟ್ರೋಲ್ ಸಿಕ್ಕಲಿಲ್ಲ. ಸ್ವಲ್ಪ ಅವ್ನು ಸಿಕ್ಕಾಪಟ್ಟೆ ಕಂಟ್ರೋಲ್ ಮಾಡ್ಕೊಂಡ, ಹಂಗೂ ಕಂಟ್ರೋಲ್ ಆಗಲಿಲ್ಲ, ಬಂದು ಗುದ್ದೇ ಬಿಟ್ಟ. ನನ್ನ ಪುಣ್ಯಕ್ಕೆ ಈ ಕಡೆ ಏನಾಗಲಿಲ್ಲ. ನಾನು ಫುಲ್ ರೈಟ್ ಕೇಳ್ಕೊಂಬಿಟ್ನಲ್ಲ, ಅದರಿಂದ ಏನಾಗಲಿಲ್ಲ ಜಾಸ್ತಿ. ಇಲ್ಲಾಂದ್ರೆ ಫುಲ್ ಡೆನ್ ಫುಲ್ ಡೆಂಟೋ ಡೀಸೆಲ್ ಟ್ಯಾಂಕೆಲ್ಲ.
ಇವಾಗ ಹೋಗಿ ಅಡುಗೆ ಸಾಮಾನು ತಗೊಂಬಂದಿದ್ದೀವಿ. ಈಗ ಅಡುಗೆ ಮಾಡ್ಕೊಬೇಕು. ಪಾಪ ಅಣ್ಣ ಬಂದು ಎಷ್ಟು ದಿವಸ ಆಯ್ತು ಅಣ್ಣ ಬಂದಿನು?
ಹನ್ನೆರಡು
ಹನ್ನೆರಡು ದಿವಸ, ಎರಡು ವಾರ ಆಯಿತು ಇವ ಅಣ್ಣ ಬಂದು.
ಹನ್ನೆರಡು ದಿವಸ ಆಗಿದೆ.
ನಮ್ಗೆ ಏನಣ್ಣ ಮೂರು ದಿವಸ ಅಲ್ಲಿ ಇದ್ದಿದ್ದಕ್ಕೆ ನನ್ನ ಕೈಲಿ ಆಯ್ತಾ ಇಲ್ಲ. ಇನ್ನು ಹನ್ನೆರಡು ದಿವಸದಿಂದ ಹೆಂಗೆ ಇರ್ಬೇಕು ಹೇಳಿ ಇವರು. ಫುಲ್ಲು ಮಾರ್ಕೆಟ್ ಬಿದ್ದೋಗ್ಬಿಟ್ಟೈತೆ. ಅಲ್ಲಿ ಹತ್ತು ದಿವಸದಿಂದ ಹಿಂದೆ ಇದ್ದಿದ್ದು ಮಾರ್ಕೆಟ್ ಮಾರ್ಕೆಟು ಈಗ ಒಂದು ಇದೂ ಇಲ್ಲ. ಹಾಂ,
The next day.
Good morning friends. ಬೆಳ ಬೆಳಗ್ಗೆ ಎದ್ದು ನಮ್ಮ ಇನ್ನೊಂದು ಗಾಡಿ ಅವ್ರು ಅಲ್ಟ್ರಾ ಗಾಡಿಯಲ್ಲಿ ಬಿಸಿ ಬಿಸಿ ನೀರು ಕಾಯಿಸಿದ್ರು ಮಗ ತೊಳೆಯೋಕ್ಕೆ. ತೊಳ್ಕೊಂಡು ನಮ್ಮದು ಇನ್ನೂ ಹಿಂದೆಗಡೆ ಎರಡು ಗಾಡಿ ಬಂದೈತೆ, ಟ್ವೆಲ್ ವೀಲು ಕೇರಳ ಗಾಡಿ. ನೋಡಿ ಅಣ್ಣ ಇವಾಗ ಎದ್ದೇಳ್ತಾವ್ರೆ, ಬಿಸಿ ಬಿಸಿ ನೀರು ಮಾಡಿಕ್ಕೋರೆ, ಕಾಯಿಸಿಕ್ಕೋರೆ.
ಬೆಳ ಬೆಳಗ್ಗೆ ಅಡುಗೆ ಮಾಡ್ತಾರೆ ಒಬ್ಬರೇ ಬಂದು. ನಾವು ರಾತ್ರಿ ಬಂದು ಗಾಡಿ ಇಲ್ಲಿ ಹಾಕಿದ್ದೀವಿ, ಬನ್ನಿ ತೋರಿಸ್ತೀನಿ. ರಾತ್ರಿ ಒಂಚೂರು ಬರೋಣ, ತೋರಿಸ್ತೀನಿ ಗಾಡಿ ಏನಾಯ್ತು ಅಂತ. ನೋಡಿ, ನಾನು ಬರ್ಬೇಕಾದ್ರೆ ಟ್ಯಾಕ್ಟ್ರನು ಗುದ್ಕೊಂಡೋಗಿ ಹೆಂಗೆ ಹೆಂಗೆ ಆಗೈತೆ. ಇದು ಫುಲ್ ಓಸ್ಟು, ಇದು ನೋಡಿ, ಇದು ಫುಲ್ ಓಸ್ಟು. ಏನು ಮಾಡೋಕ್ಕಲ್ಲ, ಇದನ್ನ ತೆಗೆದ್ಬಿಟ್ಟು ಫೈಬರ್ ಹಾಕಿ ಮ್ಯಾಟ ಹಾಕಿ ಮ್ಯಾಟ್ ಹಾಕ್ಸಿದ್ರೆ ಸೊರೋಗುತ್ತೆ. ಅದ್ರಲ್ಲಿ ಆಗಲ್ಲ ಅಣ್ಣ. ಏನೋ ಇದು ಸ್ಪಾನರ್ ತಾನು ಹೊಡಿಬೇಕು. ಕಲ್ತಾರಣ ಇಲ್ಲ ಅಂದ್ರೆ ಹುಷಾರು ಹುಷಾರು. ಎಲ್ಲ ಆರಾಮಾಗಿ ಗಾಡಿ ತೊಳಿತಾವ್ರೆ. ನಾವು ಗಾಡಿ ತರ್ಬೇಕು, ತೊಳ್ಕೊಬೇಕು ಸ್ವಲ್ಪ ಶೇಪ್. ಈ ಕೋಲ್ಡಲ್ಲಿ ತೊಳೆಯೋಕ್ಕಾಗಲ್ಲ ಅಣ್ಣ. ಅವು ಅವು ನೋಡಿಲಿ, ಅವಲ್ಲ ಅದು ಪೈಪು.
ನೋಡಿ ಗಾಡಿಗಳು ನೋಡಿ, ಸಿಕ್ಕಾಪಟ್ಟೆ ಗಾಡಿಗಳವೆ. ಯಾರು ದಯವಿಟ್ಟು ಬರಕ್ ಹೋಗ್ಬಿಡಿ. ಗಾಡಿ ಗಾಡಿ ತೊಳ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಆ ನಮ್ಮವ್ರು ಮುಂದೆ ಏನು ಅಲ್ಲೋದ್ರು ನೋಡಿ, ಆ ಕಡೆ ಅವ್ರೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಇಲ್ಲೇ ಗಾಡಿ ತೊಳ್ಕೊಂಬತ್ತಾ ಇರೋದು. ಎಲ್ಲೋದ್ರು ನಮ್ಮ ತಮಿಳ್ನಾಡು ಗಾಡಿಗಳು ಮಿಸ್ಸಿ ಮಿಸ್ಸೇ ಇರಲ್ಲ ನೋಡಿ. ಇದು ಫುಲ್ಲು ತಮಿಳ್ನಾಡು ಅಡ್ಡ, ಅದು ತಮಿಳ್ನಾಡು ಗಾಡಿಗಳ ಅಡ್ಡನೇ. ಇವರು ಅಲ್ಲಿ ತೊಳ್ಕೊಂಬರಕ್ಕೆ ಹೋಗಿದ್ದು, ಅಲ್ಲಿ ಏನೋ ಬೇಲಿ ಹಾಕ್ಬಿಟ್ಟಿದ್ರು ಅಂತೇಳಿ ಇಲ್ಲಿ ಇಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಅಲ್ಲವ್ರೆ ಆ ಗಾಡಿಯವರು. ಇಲ್ಲಿ ಇವನು ತೊಳಿತಾವನೆ ಅಣ್ಣ. ಆಗಲ್ಲ ಯಾಕೆ ಇಷ್ಟು ಸಾಕಷ್ಟೇ? ಅಲ್ಲೇ ಹೋಗೋದಾಯ್ತಲ್ಲ ಅಣ್ಣ, ಅಣ್ಣ ಅಲ್ಲೇ ಹೋಗೋದಾಯ್ತು.
ಫೈನಲಿ ಗಾಡಿ ವಾಶ್ ಮಾಡಿದ್ದಾಯ್ತು. ಇವ್ರು ನೋಡಿ ಟೂ ಬಿಡ್ತಲ್ಲ, ಟೂ ತೊಳಿತಾವ್ರೆ ನಮ್ಮ ಇರ್ಫಾನ್ ಅಣ್ಣವರು. ಅಂದರೆ ಇವಾಗ ಎಷ್ಟು ಚೆನ್ನಾಗೈತೆ ಅಂದರೆ ಅವ್ರು ಮೊನ್ನೆ ಗಾಡಿ ವಾಶ್ ಮಾಡ್ಸ್ಕೊಂಡ್ ಬಂದಿರೋ, ಅದಕ್ಕೆ ಚೆನ್ನಾಗೈತೆ. ನಾವು ಗಾಡಿ ವಾಶ್ ಮಾಡ್ಸಿಲ್ವಲ್ಲ, ಒಬ್ಬನೇ ಸಿಕ್ಕಾಪಟ್ಟೆ ಹಿಂಸೆ ಆಗೋಯ್ತು. ಆಮೇಲೆ ಇವಣ್ಣನ ಹಿಂಸೆ ಮಾಡಿದ್ರು, ಇವಣ್ಣನ ಹೆಲ್ಪ್ ಮಾಡೋದು ತೊಳೆಯೋಕ್ಕೆ. ನಮ್ಮ ಅಂಜು ಲಾಕ್ಸ್ ಗಾಡಿ ಇಲ್ಲೇ ಐತೆ ಅಣ್ಣೊಂದು ನೋಡಿ. ಅವರು ಬಿಸಿಲು ಬೀಳ್ತಾ ಇದ್ರು ಹಾ ಎಷ್ಟು ಚಳಿ ಆತೈತೆ ಹಂಗೆ ಗಾಳಿ ಬರ್ತಾ ಇರೋದಕ್ಕೆ ನೋಡಿ. ಫುಲ್ಲು ಮಾರ್ಕೆಟು ಗಾಡಿಗಳು ಈ ಕಡೆಲ್ಲ ಆಲ್ಮೋಸ್ಟು ಸಿಲಿಂಡ್ರುಗಳೆಲ್ಲ ಕ್ಯಾರೆ ಮೇಲೆ ಇಕ್ತಾರೆ ಗುರು, ಅದೇ ಇಂಟ್ರೆಸ್ಟಿಂಗು ನೋಡಿ. ಉದ್ದಕ್ಕೆ ಪೈಪ್ ಕಲೆಕ್ಷನ್ ಕೊಟ್ಟಿರ್ತಾರೆ. ನಮ್ಮವ್ರು ಹೊಸ ಟಾರ್ಪಲ್ ಹಗ್ಗ ತಂದಿದ್ರು, ಎಲ್ಲ ರೆಡಿ ಮಾಡ್ತಾವ್ರೆ ನೋಡಿ. ಇವಾಗ ಇವಾಗ ಫಾಗ್ ಬೀಳಕ್ ಸ್ಟಾರ್ಟ್ ಆಗೈತೆ ನೋಡಿ. ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಬೀಳ್ತಾ ಇದೆ. ಫುಲ್ ಬಿದ್ದರೆ ನೆಕ್ಸ್ಟ್ ಮಂತ್ ಎಲ್ಲ ಫುಲ್ ಇಲ್ಲೆಲ್ಲ ಕವರ್ ಆಗಿರುತ್ತೆ ಮಂಜು. ಹೋದ್ ಸತಿ ಹೋದ್ ವೇಳೆದಲ್ಲಿ ತೋರಿಸಿದ್ದೀನಿ, ಹೋದ್ ಸತಿ ಬಂದಾಗ ನೋಡಿ. ಹಿಂದೆಗಡೆನೂ ಅಷ್ಟೇ ನೋಡಿ.
ನಮ್ಮ ಕಂಪ್ನ್ಯಾಗೆ ಇಬ್ರು ಪಕಾತಿಗಳು ಬಂದಿದ್ದಾರೆ. ಒಬ್ರು ಅನ್ನ ಸಾಂಬಾರ್ ಮಾಡೋರು, ಒಬ್ರು ಮೆಣಸಿನ್ಕಾಯಿ ಬಜ್ಜಿ ಮಾಡೋರು. ಮದ್ವೆ ಚೌಟ್ರಿಗಿಲ್ಲಿ ಏನಾದ್ರು ಕೆಲಸ ಇದ್ರೆ ಹೇಳ್ರಿ.
ನೋಡಿ ತೋರಿಸಿದನು.
ಮೆಣಸಿನ್ಕಾಯಿ ಇವಾಗ ತೋರಿಸ್ರಿ. ಹಾ.
ಬಜ್ಜಿ ರೆಡಿ ಆಯ್ತು, ಹಾಕಿದೀವಿ. ಇನ್ನೊಂದು ಸಾರು ರೆಡಿ ಆಗ್ತಾ ಇದೆ. ಬಜ್ಜಿ ಮಾತ್ರ ಸಖತ್ತಾಗೈತೆ, ಹೇಳ್ಕೊಳಂಗೆ ಏನಿಲ್ಲ ಅಂದ್ರೆ ಬಿಸಾಕಂಗೆ ಏನಿಲ್ಲ, ಸಖತ್ತಾಗೈತೆ. ಸೋಡಾ ಒಂದಿದ್ರೆ ಸಹ ಇನ್ನೂ ಚೆನ್ನಾಗಿರೋದು. ಅಷ್ಟಲ್ಲಿ ಮೆಣಸಿನ್ಕಾಯಿ ಖಾಲಿ ಅದು, ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕೊಂಡಿದೀವಿ. ಹಸಿಟ್ಟು ವೇಸ್ಟ್ ಆಗ್ಬಾರ್ದಲ್ಲ, ಅದಕ್ಕೋಸ್ಕರ.
ಇನ್ನೊಂದ್ ಸ್ವಲ್ಪ ಹಸಿಟ್ಟು ಹಾಕಕ್ಕೆ.
ಅಣ್ಣಂಗೆ ಒಳ್ಳೆ ಹಿಂಸೆ ಕೊಡ್ತಾ ಇದೀವಿ ಈರುಳ್ಳಿ ಹೆಚ್ಚಕ್ಕೆ.
ಲೋ, ಇನ್ನೊಂದ್ ಸ್ವಲ್ಪ ಹಸಿಟ್ಟು ಹಾಕಿ ಗಟ್ಟಿ.
ಹಾ ಫೈನಲಿ ಎಲ್ಲ ರೆಡಿ ಆಯಿತು. ಎಲ್ಲ ತಟ್ಟೆ ತೊಳ್ಕೊಂಡ ಇದ್ದೀವಿ ಊಟ ಮಾಡೋಕ್ಕೆ. ಊಟ ಮಾಡ್ಬಿಟ್ಟು ಮಲಿಕಬೇಕು. ಈಗ ನಮ್ಮ ಅಣ್ಣವರು ಬ ಗಾಡಿ ಒಳಗೆ ಬಂದರು, ಫೋನ್ ಮಾಡಿ ಫೋನ್ ಮಾಡಿ ಸಾಕಾಯಿತು. ಅವ್ರಿಗೋಸ್ಕರನೇ ಅವರಿಂದ ವೆಯ್ಟಿಂಗ್ ಮಾಡ್ತಾಯಿದ್ದೆ ಊಟ ಮಾಡೋಕ್ಕೋಸ್ಕರ. ಅವ್ರೇನೋ ಗಾಡಿಗೆ ಏನೋ ಟೂಬ್ ಕಟ್ತಾಯಿದ್ರು ನೋಡಿ. ಒಳ್ಳೆ ಚಳಿಲಿ ಬಿಸಿ ಬಿಸಿ ಬಜ್ಜಿ ಜೊತೆ ಅನ್ನ ಸಾಂಬಾರು ತಿಂದ್ಬಿಟ್ಟು ಮಲಿಕೊಳ್ಳೋದಷ್ಟೇ. ಇನ್ನು ನಾಳೆ ಸಿಗ.